ಸಂಖ್ಯಾಬಂಧ ಮ್ಯಾಜಿಕ್ ಸ್ಕ್ವೇರ್ ನಮಗೆಲ್ಲ ಗೊತ್ತಿದೆ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಅವಧಾನದ ಮಿತಿಗೆ ತಕ್ಕಾಗೆ ಐದು ಅಡ್ಡ ಸಾಲು ಐದು ಕಂಬ ಸಾಲಿರೋ ಮ್ಯಾಜಿಕ್ ಸ್ಕ್ವೇರನ್ನು ಇಟ್ಕೊಂಡು ಅದರಲ್ಲಿ ಮೊದಲಿಗೆ ಪೃಚ್ಛಕರು ಒಂದು ಸಂಖ್ಯೆಯನ್ನು ಕೊಡ್ತಾರೆ, ಮೊತ್ತ ನಾನ್ನೂರ ಐವತ್ತು ಬರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅವಧಾನಿಯಾದವರು ಮನಸ್ಸಿನಲ್ಲೇ ಅದನ್ನು ಗಣಿತವನ್ನು ಮಾಡಿಕೊಂಡು ಯಾವ್ಯಾವ ಮನೆಗಳಿಗೆ ಎಷ್ಟು ಬರುತ್ತೆ ಅಂತ ಲೆಕ್ಕ ಹಾಕ್ಕೊಂಡು ಅವರು ಅಷ್ಟೊತ್ತಿಗೆ ಕೇಳ್ತಾರೆ, ಒಂದನೇ ಸಾಲಿನ ಎರಡನೇ ಮನೆ ಎಷ್ಟು, ಎರಡನೇ ಸಾಲಿನ ಮೂರನೇ ಮನೆ ಎಷ್ಟು ಅಂತ.
ಹ್ಮ್
ಇವರು ಅವ್ರು ಕೇಳಿದಾಗೆಲ್ಲ ಸಂಖ್ಯೆ ಹೇಳ್ತಾ ಹೋಗಬೇಕು.
ಹ್ಮ್
ಇವ್ರಿಗೆ ಕಾಣದೇ ಇರೋ ಥರ ಬೋರ್ಡನ್ನು ಇಟ್ಟಿರ್ತಾರೆ, ಜನರಿಗೆ ಕಾಣೋ ಥರ ಅವರು ಸಂಖ್ಯೆಯನ್ನು ಬರಿತಾ ಹೋಗ್ತಾರೆ. ಆಮೇಲೆ ಕೊನೆಯಲ್ಲಿ ಆ ಸಂಖ್ಯೆನ ಕಂಬ ಸಾಲಲ್ಲಿ ಕೂಡಿಸ್ರು ಬರಬೇಕು, ಅಡ್ಡ ಸಾಲಲ್ಲಿ ಕೂಡಿಸಿದ್ರು ಅವ್ರು ಕೇಳಿರೋ ಮೊತ್ತ ಬರಬೇಕು. ಇದು ಸಂಖ್ಯಾಬಂಧದ ನಿಯಮ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಅದೇ ಜನರಿಗೆ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರುತ್ತೆ. ಅವರು ಸಂಖ್ಯೆ ಬರ್ಕೋತಾರೆ, ಲೆಕ್ಕ ಹಾಕ್ತಾರೆ. ಇನ್ನು ಒಂದು ಮನೆ ಬಾಕಿ ಇದೆ ಅನ್ನುವಾಗ ಒಟ್ಟು ಟೋಟಲಲ್ಲಿ ಇದನ್ನು ಎಷ್ಟು ಬಂದಿದೆ ಮೈನಸ್ ಮಾಡಿ, ಹಾಂ ಈ ಮನೆಗೆ ಇದು ಬರಬೇಕು, ಇದನ್ನು ಹೇಳ್ತಾರೆ ಅಂತ ಕಾಯ್ತಾ ಇರ್ತಾರೆ.
ಹ್ಮ್ ಹ್ಮ್
ಈ ಥರ ಅಂದರೆ ಅವಧಾನ ನಡೆಯುವಾಗ ಉಳಿದ ಘಟನೆಗಳ ಮಧ್ಯೆ ಇದನ್ನು ಪ್ರೇಕ್ಷಕರಿಗೂ ಇನ್ನೂ ಸ್ವಲ್ಪ ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗೋ ಥರ ಆಗುತ್ತೆ ಇದು. ಹೀಗೆ ಸಂಖ್ಯಾಬಂಧ ಅನ್ನೋದು.
ಹ್ಮ್.